ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ಆಷಾಢ ಮಾಸ ಇತ್ತಲ್ರಿ, ಶುಕ್ರವಾರ ಎರಡನೇದು ಲಕ್ಷ್ಮೀ ಪೂಜಾ ರೆಡಿಯಾಗಿತ್ತು ನೋಡಿರಿ. ಶುಕ್ರವಾರದ ಎರಡನೇ ಲಕ್ಷ್ಮೀ ಪೂಜಾ ತಯಾರಿ ಮಾಡ್ಕೊಂಡಿದ್ದೆ. ಇವತ್ತು ಸಿಂಪಲ್ಲಾಗಿ ಮಾಡಿ ಮುಗಿಸಿದೆ ಎರಡನೇ ವಾರದ್ದು. ನೋಡಿ ಹೇಗಾಗಿದೆ ಅಂತ ಹೇಳಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಈರುಳ್ಳಿ ಪಲ್ಯ ಮಾಡೋದು ಹೇಗೆ ಅಂತ ಈರುಳ್ಳಿ ಪಲ್ಯ ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ನೀವು ದೋಸೆಗೆ ಆಲೂಗಡ್ಡೆ ಇಲ್ಲ ಅಂತ ಹೇಳಿ ಟೆನ್ಷನ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಇದು ದೋಸೆ ಮತ್ತು ಚಪಾತಿಗೆ ಹೇಳಿ ಮಾಡಿಸಿದ ಪಲ್ಯ ಇದು. ಬನ್ನಿ ಮತ್ತು ಯಾವ ಥರ ಮಾಡೋದು ಅಂತ ತೋರಿಸ್ಬಿಡ್ತೀನಿ. ಪಟಾಪಟ್ ಅಂತ ನೋಡ್ಕೊಂಬಂದುಬಿಡೋಣ. ನೀವು ಒಂದು ಸಲ ಮಾಡ್ಕೊಂಡು ತಿಂದರೆ ನೀವು ಆಲೂಗಡ್ಡೆ ಬೇಡವೇ ಬೇಡ ಅಂತ ಹೇಳ್ತೀರ, ಆ ಥರ ಚೆನ್ನಾಗಾಗುತ್ತೆ ಇದು ಪಲ್ಯ. ಯಾವ ಥರ ಅಂತ ನಾನು ತೋರಿಸ್ತೀನಿ. ಮತ್ತು ಇದಕ್ಕೆ ಏನೇನು ಸಿಂಪಲ್ ಫ್ರೆಂಡ್ಸ್, ಇದಕ್ಕೆ ಏನೇನು ಬೇಕು ಅಂತಲೂ ತೋರಿಸ್ಬಿಡ್ತೀನಿ ನೋಡಿ. ಇವಾಗ ನಾನು 4 ಈರುಳ್ಳಿನ ಈ ಥರ ಉದ್ದನೇ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಉದ್ದ ಟೈಪ ಕಟ್ ಮಾಡಿ ಇಟ್ಕೊಳ್ರಿ ನೋಡಿ. ಈ ಥರ ಕಟ್ ಮಾಡಿ ಇಟ್ಕೊಳ್ರಿ. ಒಂದು ಟೊಮೆಟೊ ಹಣ್ಣು ಮತ್ತು ಕಡಲೆಬೇಳೆ, ಅರ್ಧ ಬೌಲ್ನಷ್ಟು ಕಡಲೆಬೇಳೆನ ನೆನೆಯಕ್ಕಿಟ್ಟಿದ್ದೆ ನೋಡಿ. ನೆನೆಸ್ಕೊಂಡು ಹಾಕೋಬೇಕು ಇದನ್ನು, ಚೆನ್ನಾಗಾಗುತ್ತೆ ಪಲ್ಯ. ಅರ್ಧ ಗಂಟೆ ಮುಂಚಿತವಾಗಿ ನೆನೆಸಿಟ್ಕೊಳ್ಳಿ ಕಡಲೆಬೇಳೆ. ಮತ್ತು ನೋಡಿ ಇವಾಗ ಈರುಳ್ಳಿ, ಟೊಮೆಟೊ ಹಣ್ಣು, ಹಸೆಕಾಯಿ ಮತ್ತು ಕರಿಬೇವು, ಕೊತ್ತಂಬರಿ ಇವಿಷ್ಟು ಬೇಕಿದ್ದಕ್ಕೆ ನೋಡಿ. ಟೊಮೊಟೊ ಒಂದೇ ಸಾಕು ಫ್ರೆಂಡ್ಸ್. ನೀವು ಬೇಕಾದರೆ ಹಸೆಕಾಯಿ ಬದಲು, ಅಂದರೆ ಹಸಿಮೆಣ್ಸಿನ್ಕಾಯಿ ಬದಲು ಖಾರ ಪುಡಿನ ಹಾಕ್ಕೋಬೋದು. ಇವಾಗ ಒಂದು ಪ್ಯಾನಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊತಾ ಇದ್ದೀನಿ ನೋಡಿ. ಒಂದು ಪ್ಯಾನಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಎಣ್ಣೆ ಕಾದಾದಮೇಲೆ ಜೀರಿಗೆ, ಸಾಸಿವೆ ಕಾಳು ಹಾಕಿ ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು ನಾವು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಆಮೇಲೆ ಈರುಳ್ಳಿ, ಟೊಮೊಟೊ ಹಣ್ಣೆಲ್ಲ ಹಾಕಿ ಬೇಯಿಸ್ಕೋಬೇಕು ನೀಟಾಗಿ. ನೋಡಿ ಮೇನ್ ಇರೋದೇ ಈರುಳ್ಳಿ, ನಾವು ಎಷ್ಟು ಬೇಯಿಸ್ಕೊತೀವಲ್ಲ ಅಷ್ಟು ಟೇಸ್ಟ್ ಬರುತ್ತೆ ಪಲ್ಯ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದು ಪಲ್ಯ. ನೀವು ಒಂದ್ಸಲ ಟ್ರೈ ಮಾಡಿ. ದೋಸೆಗೆ ಮತ್ತು ಚಪಾತಿಗಂತೂ ತುಂಬ ಚೆನ್ನಾಗಾಗುತ್ತೆ ಇದು. ನೋಡಿ ಇವಾಗ ಎಣ್ಣೆ ಕಾಯ್ತು. ನಾನು ಜೀರಿಗೆ ಮತ್ತು ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ ನೋಡಿ. ಜೀರಿಗೆ, ಸಾಸಿವೆ ಕಾಳು ಹಾಕಿ ಆಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡು ಈರುಳ್ಳಿ, ಟೊಮೆಟೊ ಹಣ್ಣು ಮತ್ತು ಕರಿಬೇವು, ಕೊತ್ತಂಬರಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಇವಾಗ ಮೊದಲಿಗೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ಫಸ್ಟ್ ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಳ್ರಿ. ಟೊಮೆಟೊನು ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ಮಸಾಲೆ ಹಾಕ್ಕೊಳಕ್ಕೆ ಬರ್ತೈತಿ. ಈಗ ನೋಡಿರಿ, ನೀವು ಬಿಸಿ ಅನ್ನ ಮತ್ತು ಹಾಲು ಈ ಪಲ್ಯ ಹಾಕ್ಕೊಂಡು ತಿಂದು ನೋಡಿರಿ, ಅನ್ನಕ್ಕೂ ಟೇಸ್ಟ್ ಭಾಳ ಆಕತ್ತೆ ಇದು. ನೀವು ಒಗ್ಗರಣೆ ಮಾಡ್ಕೊತಿರಲ್ಲ, ಅದ್ರ ಬದಲು ಈ ಥರ ಪಲ್ಯ ಮಾಡ್ಕೊಂಡು ತಿನ್ನಿರಿ. ನಿಮಗೆ ಸಾಂಬಾರು ಉಂಡು ಬೇಜಾರಾದಾಗ ಈ ಪಲ್ಯನೂ ಮಾಡ್ಕೋಬೋದು ನೀವು ಅನ್ನಕ್ಕೆ. ನೋಡಿರಿ ಈರುಳ್ಳಿ ಪಲ್ಯ ಮಾತ್ರ ಸಖತ್ತಾಗೆ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನೀವೇ ಹೇಳ್ತೀರಾ ಅಷ್ಟು ಸಖತ್ತು ಕೊಡುತ್ತೆ ಟೇಸ್ಟು. ನೆಗಡಿ ಜ್ವರ ಬಂದಾಗ ಈ ಪಲ್ಯ ಮಾಡ್ಕೊಳ್ಳಿ, ಅಷ್ಟು ರುಚಿಯಾಗುತ್ತೆ ಈ ಪಲ್ಯ. ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಪುಡಿ ಮತ್ತು ಸಾಂಬಾರು ಪುಡಿ, ಸ್ವಲ್ಪ ಉಪ್ಪು, ಸಕ್ಕರೆ, ಮಸಾಲೆ ಇಷ್ಟೇ. ಇದಕ್ಕೇನು ಭಾಳ ಮಸಾಲನೂ ಬೇಡ, ಸಿಂಪಲ್ಲಾಗೆ ಮಾಡ್ಕೋಬೋದು. ಸ್ವಲ್ಪ ಹೊತ್ತು ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಿ.
ನೋಡಿ, ಇವಾಗಲೇ ನೀರು ಹಾಕೋಕ್ಕೆ ಹೋಗ್ಬೇಡಿ. ಮತ್ತು ಇದಕ್ಕೆ ಆವಾಗಲೇ ನಾನೇನು ನೆನೆಸಿಟ್ಕೊಂಡಿದ್ನಲ್ಲ ಕಡಲೆಬೇಳೆನ ಹಾಕೋತಾ ಇದ್ದೀನಿ ನೋಡಿ. ಕಡಲೆಬೇಳೆನ ಹಾಕ್ಕೋಬೇಕು, ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ ಕಡಲೆಬೇಳೆ ಹಾಕೋದ್ರಿಂದ. ಬರೀ ಕಲರ್ ನೋಡಿದ್ರೆ ತಿನ್ನಬೇಕು ಅನಿಸುತ್ತೆ ಫ್ರೆಂಡ್ಸ್, ಆ ಥರ ಟೇಸ್ಟ್ ಆಗಿರುತ್ತೆ ಪಲ್ಯ. ಅನ್ನಕ್ಕೂ ಸೈ, ಚಪಾತಿಗೂ ಸೈ, ಮತ್ತು ದೋಸೆಗೂ ಸೈ ಈ ಪಲ್ಯ. ಕಡಲೆಬೇಳೆ ಹಾಕ್ಕೊಂಡು ಕಲಿಸ್ಕೋಬೇಕು, ಪೂರ್ತಿ ಎಲ್ಲ ಕಲಿಸ್ಕೊಂಡ್ಬಿಡಿ. ಈ ಥರ ಎಲ್ಲ ಕಲಿಸ್ಕೋಬೇಕು ನೋಡಿ ಫ್ರೆಂಡ್ಸ್. ನೋಡಿ, ಇವಾಗೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಸಾಂಬಾರು ಪುಡಿ, ಅರ್ಶಿಣ ಪುಡಿ, ಸಾಂಬಾರು ಪುಡಿ, ಸಕ್ಕರೆ, ಉಪ್ಪು ಹಾಕಿ ಕಲಸ್ಬಿಟ್ರೆ ಮುಗೀತು ನೋಡಿರಿ, ನಮ್ಮ ಪಲ್ಯ ರೆಡಿ ಆಕತ್ರಿ. ಮತ್ತು ಲಾಸ್ಟಿಗೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಕೋಬೇಕು ನೋಡಿರಿ, ಅದನ್ನು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. ಇಷ್ಟು ಹಾಕಿದ್ರೆ ಪಲ್ಯ ಜಲ್ದಿನ ರೆಡಿ ಆಕತಿ. ನಿಮಗೆ ಬಾಯಿ ಕೆಟ್ಟಾಗೂ ಈ ಥರ ಪಲ್ಯ ಮಾಡ್ಕೊಂಡು ತಿನ್ನಿರಿ. ಕೆಲವೊಬ್ಬರಿಗೆ ಗೊತ್ತಿರಂಗಿಲ್ಲ, ಹಂಗಾಗಿ ಹೇಳಾಕತ್ತೀನಿ. ಒಬ್ಬೊಬ್ರಿಗೆ ಈ ಟೇಸ್ಟಿಂದು ಪಲ್ಯನೂ ಗೊತ್ತಿರಲ್ಲ ಅಂತ ಹೇಳಿ ತೋರ್ಸಾಕತ್ತೀನಿ. ಇವಾಗ ನೋಡಿ, ಸಾಂಬಾರು ಪುಡಿ ಮತ್ತು ಅರ್ಶಿಣ ಪುಡಿ, ಉಪ್ಪು, ಸಕ್ಕರೆ ಹಾಕಿದರೆ ಮಿಕ್ಸ್ ಮಾಡಿದರೆ ರೆಡಿ ಆಗೇ ಬಿಡ್ತೈತೆ ನೋಡಿರಿ ಪಲ್ಯ. ದಯವಿಟ್ಟು ನೀವು ನನ್ನ ವೀಡಿಯೋ ಸ್ಕಿಪ್ ಮಾಡೋದು ಫ್ರೆಂಡ್ಸ್, ನಿಮಗೇನೂ ಅರ್ಥ ಆಗಂಗಿಲ್ಲ. ಕಂಟಿನ್ಯೂ ವಿಡಿಯೋ ನೋಡಿ ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಮತ್ತು ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಂಬಿಡೋಣ ನೋಡಿ. ಇವಾಗ ಈ ಥರ ಎಲ್ಲ ಕಲಿಸ್ಕೊಂಬಿಟ್ರೆ ಇದನ್ನೊಂದು 10 ನಿಮಿಷ ಬೇಯೋಕೆ ಇಟ್ಬಿಡೋಣ ಫ್ರೆಂಡ್ಸ್. ಬೈತು ಅಂದರೆ ರೆಡಿ ಆದಂಗೆನೆ ಪಲ್ಯ. ನೋಡಿರಿ, ನೀವು ಯಾರಾದರೂ ಈ ಥರ ಪಲ್ಯ ಮಾಡಿದರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಫ್ರೆಂಡ್ಸ್. ದೋಸೆ ಮಾತ್ರ ಈ ಆಲೂಗಡ್ಡೆ ಪಲ್ಯನೇ ಬೇಡ ಫ್ರೆಂಡ್ಸ್, ಈ ಪಲ್ಯ ಮಾಡ್ಕೊಂಡ್ರಿ ಅಂದರೆ. ನೋಡಿ, ಇವಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿದ್ದೀನಿ ನಾನು. ನೀರು ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ಸ್ವಲ್ಪ ನೀರು ಹಾಕಿಬಿಟ್ಟು ಬೇಯೋಕೆ ಇಟ್ಬಿಡೋಣ ಇದನ್ನು. ಒಂದು 10 ನಿಮಿಷ ಬೆಂದರೆ ಸಾಕು ಫ್ರೆಂಡ್ಸ್, ಇದು ಭಾಳ ಬೇಯಿಸ್ಕೋಬಾರ್ದು. ನೋಡಿ, ಇದನ್ನು ನೋಡಿದರೆ ಯಾವಾಗ ತಿಂತೇವೋ ಪಲ್ಯನ ಅನಿಸ್ಬಿಡುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಇದು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ, ನಿಮ್ಗೆ ಗೊತ್ತಾಕತಿ. ನೋಡಿ, ಇವಾಗ ಇದು ಬೇಯೋಕೆ ಇಟ್ಬಿಡೋಣವಾ. ಒಂದು ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ನೋಡಿ ಫ್ರೆಂಡ್ಸ್.
10 ನಿಮಿಷ ಬೇಯಬೇಕಿದು, ಬೇಯಕ್ಕೆ ಇಟ್ಬಿಡೋಣ.
ನೋಡಿ, ಇವಾಗ 10 ನಿಮಿಷ ಬಿಟ್ಟ ಮೇಲೆ ನಾನು ತೆಗಿತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಕೋಬೇಕು ನಾವು. ಪುಟಾಣಿ ಹಿಟ್ಟು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಪಲ್ಯ ಪಟ್ಟ ರೆಡಿ ಆಗೇ ಬಿಡ್ತು ನೋಡಿರಿ. ಪುಟಾಣಿ ಹಿಟ್ಟು ಎಲ್ಲರ ಮನೇಲಿ ಇರುತ್ತಲ್ವ, ಅದನ್ನೇ ಸ್ವಲ್ಪ ಮೇಲ್ಗಡೆ ಹಾಕಿ ಎಲ್ಲ ನೀಟಾಗಿ ಇನ್ನೊಂದು ಸಲ ಕಲಿಸ್ಕೊಂಬಿಡೋಣ. ನೋಡಿ, ಇವಾಗ ತುಂಬ ಸಿಂಪಲ್ ಇದು ಪಲ್ಯ ಮಾಡೋದು. ಇದನ್ನು ಇವಾಗ ಕಲಿಸ್ಕೊಂಬಿಟ್ಟು ನೋಡಿ ರೆಡಿ ಆಗೇ ಬಿಡ್ತ್ರಿ. ಈ ಕಡೆ ಚಪಾತಿನೂ ರೆಡಿ ಮಾಡಿದ್ದೆ ನಾನು. ಚಪಾತಿ ಮತ್ತು ಈರುಳ್ಳಿ ಪಲ್ಯ ರೆಡಿ ಆಗೈತಿ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗೈತಿ ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಹೀಗೆ ಯಾವಾಗಲೂ ಇರಲಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಆ Banashankari ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಬನ್ನಿ ಫ್ರೆಂಡ್ಸ್, ಚಪಾತಿ ಮತ್ತು ಈರುಳ್ಳಿ ಪಲ್ಯ ತಿಂದು ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.